ಹಾಯ್ ಹಲೋ ಅಭಿಮಾನಿ ದೇವರುಗಳೇ, ನಮಸ್ಕಾರ. ಸಾಯಂಕಾಲದ ಚಾಟ್ಸ್ ಬೇಕಾ, ಮಸಾಲೆ ಪುರಿ ಬೇಕಾ, ಬೇಲ್ಪುರಿ ಬೇಕಾ, ಇಲ್ಲ ಪಾನಿಪುರಿ ಬೇಕಾ, ಗೋಬಿ ಬೇಕಾ? ಬಿಸಿ ಬಿಸಿಯಾಗಿ ಪಟ್ ಪಟ್ ಅಂತೇಳಿ ತುಂಬ ನೀಟಾಗಿ ಕೊಡ್ತಾರೆ. ಬೆಳಗಿನ ತಿಂಡಿ ಆಗಲಿ, ಮಧ್ಯಾಹ್ನದ ಲಂಚ್ ಆಗಲಿ, ನೈಟ್ ಡಿನ್ನರ್ ಆಗಲಿ, ಒಂದು ಅದ್ಭುತವಾಗಿ ಸಖತ್ತಾಗಿ fast and very neat and clean service ಕೊಡ್ತಾರೆ. ಎಲ್ಲಿ ಅಂತ ನೀವು ನೋಡ್ತಾ ಇದ್ದೀರಾ, ಕಾತ್ರದಿಂದ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇಲ್ಲೊಂದು ಪೂರಿ ಕೊಟ್ಟಿದ್ದಾರೆ. ಒಂದು ಪ್ಲೇಟ್ ಎಷ್ಟು ದೊಡ್ಡದಿದೆ, ಅಷ್ಟು ದೊಡ್ಡದಿದೆ ಅಪ್ಪ. ಆ್ಯಂಡ್ ಪಾನಿಪುರಿ ಕೂಡ ತೊಗೊಂಡಿದ್ದೀವಿ. ಸಿಕ್ಕಾಪಟ್ಟೆ ಟೇಸ್ಟು, ತಿಂತಾನೆ ಇದ್ದರೆ ತಿಂತಾನೆ ಇರಬೇಕು ಅಂತ ಒಂದು ಫೀಲು. ಗೋಬಿ ಅಂತೂ ತುಂಬಾ ಕ್ರಿಸ್ಪಿಯಾಗಿ ಸಕ್ಕತ್ತಾಗಿತ್ತು. ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಯಾವುದು ಈ ಪ್ಲೇಸು, ರೆಸ್ಟೋರೆಂಟಾ, ಹೋಟೆಲ್ಲಾ, ಯಾವುದಪ್ಪ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀರಲ್ವ ನೀವು. ಸೊ ಈ ಪ್ಲೇಸ್ನ ಹೇಳ್ತೀನಿ. ಪಾನಿಪುರಿ ಅಂತೂ ಪಾನಿ ಹಾಕ್ಕೊಂಡು ಸವಿತಾ ಇದ್ದರೆ ಆಹಾ, ಸೂಪರ್ ಆಗಿತ್ತು. ನೆಕ್ಸ್ಟ್ ಲೆವೆಲ್ ಅಂತಾರಲ್ಲ ಹಾಗೆ. ತಿಂತಾನೆ ಇದ್ರೆ ವಾ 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 ತಿಂತಾನೆ ಇರಬೇಕು ಅಂತ ಇತ್ತು. ಪೂರಿನ ಟೇಸ್ಟ್ ಮಾಡಿದ್ವಿ. ಇದೊಂದು ವೆರೈಟಿ ಪೂರಿ. ಯಾವ ಥರ ಅಂದರೆ, ಒಂದೇ ಒಂದು ಪೂರಿ ಒಂದು ಪ್ಲೇಟ್ ಎಷ್ಟು ದೊಡ್ಡದಿದೆ ಅಷ್ಟು ಅಗಲ ಇರುತ್ತೆ. ಇದು ನಾರ್ತ್ ಕಡೆ ತಿಂತಾರಂತೆ. ನಾವು ಒಂದು ಟೇಸ್ಟ್ ಮಾಡೋಣ ಅಂತೇಳಿ ಆರ್ಡ್ರ್ ಮಾಡಿದ್ದೆ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಬ್ಯಾಟಿಂಗು ಸಖತ್ತಾಗಿ ಫನ್ನಿಯಾಗಿ ತಮಾಷೆ ಮಾಡಿಕೊಂಡು ಸ್ವಲ್ಪ ಕೀಟ್ಲೆ ಮಾಡಿಕೊಂಡು ತಿಂತಾಯಿದ್ದ. ಸೊ ಹಾಗೆ ಅವನ್ನ ವೀಡಿಯೋದಲ್ಲಿ ಕವರ್ ಮಾಡಿದೆ. ಹಾಯ್ ಅಪ್ಪು. ಸೊ ವೆರೈಟಿ ಅಂದರೆ ಸಿಕ್ಕಾಪಟ್ಟೆ ವೆರೈಟೀಸು, ಬರೋಬ್ಬರಿ 333 ಐಟಮ್ಸ್ಗಳನ್ನು ಸಖತ್ತಾಗಿ ಫಾಸ್ಟಾಗಿ ವೆರಿ ಕ್ಲೀನ್ ಆ್ಯಂಡ್ ನೀಟ್ ಅಂತ ಹೇಳ್ತಾರಲ್ವ, ಆ ಥರ ವೆರೈಟಿಯಲ್ಲಿ ಕಣ್ಣಿಗೆ ನೋಡೋಕ್ಕೆ ಒಂದು ಹಬ್ಬ ಥರ ಜೋಡಿಸಿರ್ತಾರೆ ಕ್ಯಾಶ್ ಕೌಂಟ್ರ್ ಹತ್ರ. ಆ್ಯಂಡ್ ಇದು ಬಂದು ಉಡುಪಿ ಗಾರ್ಡನ್ ಪ್ಯೂರ್ ವೆಜ್ ಅಂತೇಳಿ ಪಾರ್ಟಿ ಹಾಲ್ ಕೂಡ ಇದೆ ಇದು. ಇದರ ಲೊಕೇಶನ್ ಬಂದು East Point college, medical college and hospital ಆಪೋಸಿಟಲ್ಲಿ ಹೊಸ್ದಾಗಿ ರೀಸೆಂಟಾಗಿ ಓಪನ್ ಆಗಿದೆ. ಹೋಟೆಲ್ ಅಂತೂ ಸಿಕ್ಕಾಪಟ್ಟೆ ನೀಟಾಗಿ ಸ್ಪೇಷಿಯಸ್ ಆಗಿ ತುಂಬ ಹೈಫೈ ಆಗಿದೆ. ಹೈಫೈ ಅಂದರೆ ಏನಂತಂದರೆ ಎಲ್ಲ ನ್ಯೂ ಪ್ರಾಡಕ್ಟ್ಸ್ ಅಲ್ವಾ, ಒಂದು ಚೇರಿಂದ ಹಿಡ್ಕೊಂಡು ತಟ್ಟೆ ಲೋಟ ಎಲ್ಲ ಅಡುಗೆ ಮಾಡೋ ಪ್ರತಿಯೊಂದು ಐಟಮು ಹೊಸ ಐಟಮು ಸಕ್ಕತ್ತಾಗಿದೆ. ಮತ್ತು ವೆರಿ ನೀಟ್ ಆ್ಯಂಡ್ ಕ್ಲೀನ್ ಅಂತ ಯಾಕೆ ಹೇಳಿದೆ ಅಂದರೆ, ಎಷ್ಟು ಬೇಗ ಸರ್ವ್ ಕೊಡ್ತಾರೆ ಅಂದರೆ ಅಷ್ಟೇ ಟೇಸ್ಟ್ಫುಲ್ಲಾಗಿ ಕೂಡ ಕೊಡ್ತಾರೆ. ಎಲ್ಲ ಮೆನುನು ತುಂಬ ಚೆನ್ನಾಗಿದೆ. ನನ್ನ ಫೇವ್ರೇಟ್ ಮೆನುಸ್ ಎಲ್ಲ ಇಲ್ಲಿ ಟ್ರೈ ಮಾಡಿದ್ದೀನಿ. ಸುಮಾರು ಒಂದು 2 ಮಂತ್ಸಿಂದ ಬ್ಯಾಕ್ ಟು ಬ್ಯಾಕ್ ಹೋಗಿ ತಿಂತಾನೇ ಇರ್ತೀನಿ. ಮತ್ತೆ ಮತ್ತೆ ತಿನ್ನಬೇಕಂತ ಅನಿಸುತ್ತೆ. ಒಂದು juice, coffee, tea, snacks, dinner, lunch, everything ತುಂಬಾ ಅದ್ಭುತವಾದಂಥ ಟೇಸ್ಟು. ನೀವು ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you so much.